ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಬೆಂಗಳೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಬಂಡಿಕೊಡಿಗೇಹಳ್ಳಿ ಗ್ರಾಮದ ದಲಿತ ಚಂದನ್ ಕುಮಾರ್ ರವರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿರುವ ಆರೋಪಿಗಳಲ್ಲಿ ಕೇವಲ 4 ಆರೋಪಿಗಳನ್ನು ಮಾತ್ರ ಬಂಧಿಸಿ ಜೈಲಿಗಟ್ಟಿ ಉಳಿದ ಆರೋಪಿಗಳನ್ನು ಬಂಧಿಸಲು ವಿಫಲರಾಗಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಉಳಿದ ಆರೋಪಿಗಳನ್ನು ತುರ್ತಾಗಿ ಬಂಧಿಸಿ ಚಂದನ್ ಕುಮಾರ್ ರವರಿಗೆ ನ್ಯಾಯ ನೀಡತಕ್ಕದ್ದು. ರಾಷ್ಟ್ರೀಯ ಅಧ್ಯಕ್ಷರಾದ BR ಮುನಿರಾಜುರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಯಿತು.
ಹೆಸರು BR Muniraju, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ಭಾರತ ಸರ್ಕಾರದ ಕೆಲವೊಂದು ಯೋಜನೆಗಳಡಿಯಲ್ಲಿ ಬರ್ತಕ್ಕಂಥ ಕೆಲವು ವಿಚಾರಗಳ ಬಗ್ಗೆ ನಾವು ಸುಮಾರು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಹಮ್ಮಿಕೊಂಡಿರೋ ಹೋರಾಟ ಅಂದರೆ ಭಾಳ ನಮಗೆ ಅನಾನುಕೂಲ ಆಗುವಂಥ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಇಡೀ ಭಾರತ ದೇಶಕ್ಕೆ ಯಾವ ದೆಹಲಿಯ ರಾಜಧಾನಿ ಅಂತೀವೋ, ಕರ್ನಾಟಕ ರಾಜ್ಯಕ್ಕೆ ಒಂದು ಬೆಂಗಳೂರು ಅನ್ನೋದು ಒಂದು ರಾಜಧಾನಿ ಆಗಿರ್ತದೆ. ಈ ಒಂದು ರಾಜಧಾನಿಯಲ್ಲಿ ಒಂದು ಲೂಟಿ ಮಾಡೋದಕ್ಕೆ ಒಂದು ದೊಡ್ಡ ಒಂದು ತಿಮಿಂಗ್ಲದವಾದಂಥ ಒಂದು ಇಲಾಖೆ ಅಂದರೆ ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಈ ಒಂದು ಇಲಾಖೆಯಲ್ಲಿ CO ಆಗಿ ಒಬ್ಬ ಅಧಿಕಾರಿ, IAS ಅಧಿಕಾರಿಗಳು ಲತಾ ಕುಮಾರಿ ಎಂಬುವರು ಇಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ CO ಆಗಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಅವರಿಗೆ ನಾನು ಸುಮಾರು ಸರಿ ಮನವಿಗಳು ಸಲ್ಲಿಸಿದೆ. ನಾನು ಮನವಿ ಸಲ್ಲಿಸಿರೋ ವಿಚಾರ ಏನಂದರೆ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡೆಕೊಡಿಗನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಭಾಳ ಅವ್ಯವಹಾರಗಳು ನಡೀತಾ ಇದೆ ಮೇಡಮ್ ಅವರೇ. ಅಲ್ಲಿ ಏನಿಲ್ಲ, ವರ್ಷಕ್ಕೆ 50ರಿಂದ 60 ಕೋಟಿ ಅನುದಾನ ಮತ್ತು ಈ ಕಂದಾಯದ ರೂಪಗಳಲ್ಲಿ ದುಡ್ಡು ಬರ್ತದೆ. ಆ ದುಡ್ಡನ್ನು ಈ ಕೆಲವು ಭ್ರಷ್ಟ ಸದಸ್ಯರುಗಳು ಮತ್ತು ಈ 420 ಅಧಿಕಾರಿಗಳು ಸಾರ್ವಜನಿಕ ಹಣವನ್ನು ಲೂಟಿ ಮಾಡ್ತಾವ್ರೆ. ಅದನ್ನು ನೀವು ಪರಿಶೀಲನೆ ಮಾಡಿ ಬಡವ್ರ ಬಗ್ಗರಿಗೆ ಸೇರ್ಬೇಕಾಯ್ತಂತ ಇದು ಸೇರ್ತಾ ಇಲ್ಲ. ಭಾಳ ನಾನು ಹೋರಾಟ ಮಾಡಿದ್ದೀನಿ, ಮನವಿಗಳು ಮಾಡಿದ್ದೀನಿ, ಎಷ್ಟು ಹೇಳಿದ್ರು ಮೇಡಮ್ನ ಕೇಳ್ತಾ ಇಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಮೇಡಮ್ ಒಂದು ಸರಿ ನೀವು ಕಾಮಗಾರಿಗಳು ಪರಿಶೀಲನೆ ಮಾಡಿ ಒಳ್ಳೇದಾಗಿದ್ರೆ ವ್ಯವಸ್ಥಿತವಾಗಿ ಅವ್ರು ನ್ಯಾಯ ಕೊಡಿ, ಇಲ್ಲಾಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗಿ ಜೈಲ್ಗಟ್ಟಿ ಅಂತ ಹೇಳಿದೆ. ಹಾಂ ಆಯಿತು ಅಂತ ಹೇಳಿದ್ರೆ ನಾನು ಸುಮಾರು ಸರಿ ಮನೇಲಿ ಕೊಟ್ಟರೆ ಆಯಮ್ಮ ಕೇಳ್ಕೊಂಡಿಲ್ಲ. ಆಯಮ್ಮ ಲತಾ ಕುಮಾರಿ ಅಲ್ಲ, ಲೂಟಿ ಕುಮಾರಿ ಅಂತ ಹೇಳಮ್ಮ. ಈಗ ಲೂಟಿ ಮಾಡಕ್ಕೆ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದ್ರೆ ನಮ್ಗೆ ಬೇಜಾರಾಗ್ತದೆ, ಒಬ್ಬ IAS ಅಧಿಕಾರಿಯಾಗಿ, ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿ ನಮ್ಮ ದಲಿತರ ಪರವಾಗಿ ಏನು ಅನ್ಯಾಯ ಆಗಿದೆ ನೋಡಿ ಅಂತ ಹೇಳಿದ್ರು ನೋಡಕ್ ಬರ್ತಾ ಇಲ್ಲ. ಆಮೇಲೆ ಬಂಡ್ಕೊಡಿಗೆಯಲ್ಲಿ ಗ್ರಾಮ ಪಂಚಾಯತಿಗೆ ನೀಲಿ ಬಣ್ಣ ಹೊಡೆದಾರೆ. ನೀಲಿ ಬಣ್ಣ ಹೊಡೀರಿ, ಬಿಳಿ ಬಣ್ಣ ಹೊಡಿ ಅಂತ ನಾವು ಹೇಳಿಲ್ಲ. ನೀಲಿ ಬಣ್ಣ ಹೊಡೆದು ಅದು ಅಂಬೇಡ್ಕರ್ ಕಲರ್ ಅಂತ ಹೇಳ್ಬಿಟ್ಟು ಆ ಕಲರ್ನ ಅಲ್ಲಿ ಅಯೋಗ್ಯ ಅಂತ 420 ಮಂಜಾನ ಒಬ್ಬ ಉಪಾಧ್ಯಕ್ಷನಾಗಿದ್ದ ಅವಾಗ ಅದನ್ನ ಹೊಡ್ಸಾಕ್ಬಿಟ್ಟು ಬೇರೆ ಕಲರ್ ಹೊಡ್ಸೋರು. ಅದು ವಿರುದ್ಧವಾಗಿ ನಾನು ಕಂಪ್ಲೇಂಟ್ ಕೊಟ್ರು ಅದ್ರ ಬಗ್ಗೆ ಗಣನೆ ತಗೊಂಡಿಲ್ಲ. ಆಮೇಲೆ 2024-25ನೇ ಕಾಮಗಾರಿಗಳಿಗೆ, ಹೊಸ ಕಾಮಗಾರಿಗಳಿಗೆ ಅನುಮೋದನೆ ನೀಡಬೇಡಿ ಮೇಡಮ್, ದಯವಿಟ್ಟು ಹಿಂದಿಂದೆಲ್ಲ ಪರಿಶೀಲನೆ ಮಾಡಿ ಮಾಡ್ರಿ. ನಮ್ಮ 25% ದುಡ್ಡೆಲ್ಲ ಹೊಡೆದಾಕವ್ರೆ. ಆಮೇಲೆ ಗ್ರಾಮ ಠಾಣ್ ದುಡ್ಡನ್ನು ಒಟ್ಟಿ ಸರ್ವೆ ನಂಬರ್ ಬಳಕೆ ಮಾಡ್ಕೊಂಡು ಆಮೇಲೆ ಅವರು ಲೇಔಟ್ಗಳು ಮಾಡ್ತಾ ಇದ್ದಾರೆ ಸದಸ್ಯರುಗಳು, ಅವ್ರಿಗೆ ರೋಡ್ಗಳು ಮಾಡ್ಕೊಳಕ್ಕೆ ಅವ್ರ ಮನೆ ಇಲ್ಲಿ ದನಗಳು ಇದು ಏನೋ ತೊಟ್ಟಿಗಳು, ಆಮೇಲೆ ಬೇರೆ ಬೇರೆ ಹೋಂಡಗಳು ಮತ್ತು ತೊಟ್ಟಿಗಳೆಲ್ಲ ಮಾಡ್ಕೊಂತಾರೆ. ದಯವಿಟ್ಟು ಅದನ್ನೆಲ್ಲ ದುರ್ಬಳಕೆ ಆಗ್ತಾ ಇದೆ, ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಆಮೇಲೆ ನಮ್ಮ ಗ್ರಾಮದ ದುಡ್ಡನ್ನೆಲ್ಲ ತಗೊಂಡೋಗ್ಬಿಟ್ಟು ದೇವಸ್ಥಾನಗಳಿಗೆ ಹಾಕ್ತವ್ರೆ, ದೇವಸ್ಥಾನಗಳಿಗೆಲ್ಲ ಕಾಂಕ್ರೀಟ್ ಹಾಕೊಂಡು ಹಾಕ್ತಾರೆ. ದಯವಿಟ್ಟು ಅವೆಲ್ಲ ನಿಲ್ಲಿಸಿ, ನಮ್ಮ ದುಡ್ಡು ನಮ್ಗೆ ಏನು ಸರ್ ಮಾಡಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವರು ಏನು ಇದು ಮಾಡಿದ್ರೆ ನಮಗೆ ಅನ್ಯಾಯ ಮಾಡ್ತಾ ಇದಾರಲ್ಲ, ಇದು ಭಾಳ ಬೇಜಾರಾಗ್ತದೆ. ಇವತ್ತು ಭಾಳ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡ್ಬೇಕು ಅಂದ್ಕೊಂಡಿದ್ವಿ. ಇವತ್ತೇನೋ ಸಿಕ್ಕಾಪಟ್ಟೆ ಹೋರಾಟಲಿದೆ ಅಂತೇಳಿ ನಮ್ಮ ಉಪ್ಪರ್ಪೇಟೆ ಪೊಲೀಸ್ನವ್ರು ನಿನ್ನೆ ಸಂಜೆ ಮಾಹಿತಿ ಕೊಟ್ಟರು. ಸುಮಾರು ಅಂದ್ರೆ ಇಲ್ಲಿ ಒಂದು 2000 ಜನ ಸೇರಿ ಒಂದು ಸುಮಾರು ಒಂದು 500 ಟಮಟೆಗಳು ತರಿಸಿ ಇವತ್ತು ಬೃಹತ್ ಟಮಟೆ ಚಳವಳಿ ಮಾಡಿಸಿ ಭಾಳ ಚೆನ್ನಾಗಿ ಹೋರಾಟ ಮಾಡಿ ಲೂಟಿ ಕುಮಾರನ್ನ ಓಡಿಸ್ಬೇಕಂತೇಳಿ ನಾವು ಇದು ಮಾಡಿದ್ವಿ. ಅದಕ್ಕೆ ಇವತ್ತು ನಮಗೆ ಒಂದು ಸ್ವಲ್ಪ ಅವಕಾಶ ಸಿಗಲಿಲ್ಲ. ಮುಂದೆ ಇನ್ನೊಂದು 15 ದಿನದಲ್ಲಿ ನಮಗೆ ಅವಕಾಶ ಕೊಡ್ತಾರೆ, ಆವಾಗ ನಾನು ಒಳ್ಳೆ ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಮತ್ತೊಬ್ಬರು ಉಪ ಕಾರ್ಯದರ್ಶಿ ಆದಂಥ ಅನಿತಾ ಕುಮಾರಿ ಒಬ್ಬರು ಸೇರ್ಕೊಂಡಾರೆ. ಅವ್ರು 4 ವರ್ಷದಿಂದ ಅಲ್ಲೇ ಇದ್ದಾರೆ. ಅವರಿಗೆ SCPS TSP ದುಡ್ಡನ್ನ ಯಾವ ರೀತಿ ಹೊಡಿಬೇಕು, ದಲಿತ ದುಡ್ಡು ಯಾವ ರೀತಿ ಹೊಡಿಬೇಕು ಎಲ್ಲ ಎಮ್ಮನ ಗೊತ್ತು. ಯಾಕಂದ್ರೆ ಅವರು ಏನು ಅಂದ್ರೆ ಒಂದು ಬಿಸ್ನೆಸ್ ಲೆವೆಲ್ ಮಾಡ್ಕೊಂಡ್ಬಿಟ್ಟಾರೆ. ಅಲ್ಲಿ ಒಂದು ಇಷ್ಟು ಪರ್ಸೆಂಟೇಜ್, 25%, 30%, 40% ಒಂದೊಂದು ಕಾಮಗಾರಿ ಇಷ್ಟು ಹೊಡೆಯೋದು. ಯಾವ್ದೊಂದು ರೆಸಾರ್ಟು, ಒಳ್ಳೊಳ್ಳೆ ಹೋಟ್ಲು, ಒಳ್ಳೊಳ್ಳೆ ಕಚೇರಿಗಳೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಾಕಂದ್ರೆ 1993ರಿಂದ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಜೀರ್ ಸಾಬ್ ಅವರು ಇದಕ್ಕೆ ಆರ್ಟಿಕಲ್ 1993ಯಲ್ಲಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಒಳ್ಳೆ ಪಾಪ ಕಾನೂನು ತಗೊಂಬಂದ್ಕೊಟ್ರು. ಅಂಥ ಪಾಪ ಪುಣ್ಯಾತ್ಮನ್ನ ಹೆಸರು ಹಾಳು ಮಾಡೋಕ್ಕೆ ಈ ಜಿಲ್ಲಾ ಪಂಚಾಯತಿ ಉಟ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ. ಈಗ ಅವರೇ ಹಿಟ್ಲರ್ ಆಡಳಿತ ಮಾಡ್ದಂಗೆ ಮಾಡ್ತಾವ್ರೆ. ಇದನ್ನ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಸಮಪಾಲಾಗಿ ಅಧಿಕಾರ ಸಿಗಬೇಕು, ಆಮೇಲೆ ಆಡಳಿತ ಸಿಗಬೇಕು, ಎಲ್ಲರಿಗೂ ವ್ಯವಸ್ಥೆ ಸ್ವಲ್ಪ ಆಗ್ಬೇಕಂದ್ರೂ ಅವ್ರು ಇದಕ್ಕೆ ಮನವರಿಕೆ ಮಾಡ್ಕೊತಾ ಇಲ್ಲ. ಅದ್ರ ವಿರುದ್ಧ ನಾವು ಇವತ್ತು ಬೃಹತ್ ಟಮಟೆ ಚಳವಳಿಯನ್ನು ಹಮ್ಮಿಕೊಂಡ್ರನ್ನ ಕೈ ಬಿಟ್ಟು ಇವತ್ತು ಮನವಿ ಮೂಲಕ ನಾವು ಮಿನಿಸ್ಟ್ರಿಗೆ ಎಲ್ಲರೂ ಕೊಡ್ತೀವಿ. ನಮ್ಗೆ 15 ದಿನದೊಳಗಡೆ ಸಿಕ್ಕಿಲ್ಲ ಅಂದ್ರೆ ನಾವು ಅವ್ರ ವಿರುದ್ಧವಾಗಿ ಒಳ್ಳೆ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ಸರ್, ಹಾಗೆ ACP ಅವರು
ಮುರುಗೇಂದ್ರಯ್ಯನವರು ಅದನ್ನು ಪೊಲೀಸ್ ಅಧಿಕಾರಿ ಅಲ್ಲ, ಅದನ್ನು ಕಳ್ಳರಾಧಿಕಾರಿ ಆಗ್ಬೇಕಾಯ್ತು.
ಹಿಡ್ಕೊಳ್ಳೋಕೆ ಗೊತ್ತಾಗುತ್ತೆ ಅಲ್ಲಿ.
ಯಾಕಂದ್ರೆ ಆತನು ಕಳ್ಳರಿಗೆ ಲಾಯಕ್ ಅಷ್ಟೇನೆ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅನ್ಲಾಯಕ್ ಅದು ಪರ್ಸನ್. ಯಾಕಂದ್ರೆ 16/7/2024ರಂದು ಚಂದನ್ ಕುಮಾರ್ ಮೇಲೆ ಮರಣಂತಿಗೆ ಹೋಗಿ ಹಲ್ಲೆ ಮಾಡ್ತಾರೆ ಒಬ್ಬ ದಲಿತ ಮೇಲೆ. ಅದನ್ನ ದಲಿತ ಒಬ್ಬ ಹುಡುಗನಗೆ ತಂದೆ ತಾಯಿಗಳು ಯಾರು ಇರಲ್ಲ. ಅಂತವನು 16 ಜನನ ಕರ್ಕೊಂಬಂದು ಇವನು ಮಂಜಾನನ್ನು ಮತ್ತು ಮೇಕೆ ರಾಜಣ್ಣನು ಇವರಿಬ್ಬರು ಸೇರಿ ಅವ್ರ ಜೊತೆಲಿ ಒಂದು 14 ಇನ್ನಿತರ ಜನ ಸೇರ್ಕೊಂಬಂದ್ಬಿಟ್ಟು ಮನೆಯಾಗಿದ್ದವನ್ನ ಕರೆದುಬಿಟ್ಟು ಹಲ್ಲೆ ಮಾಡಿ ಅವ್ರ ವಿರುದ್ಧವಾಗಿ ನಾವು FIR ಮಾಡಿದ್ರೆ ಬರೀ ನಾಲ್ಕೇ ನಾಲ್ಕು ಜನನ ಬಂಧಿಸ್ತಾನೆ ಈ ಭ್ರಷ್ಟ ಇವನು, ಅವಿವೇಕಿ ಆಫೀಸರ್ ಇವನು. ಬರೀ ಆಮೇಲೆ ಇನ್ನು ಯಾಕೆ ಬಂಧಿಸಿಲ್ಲ ಏನು ಅಂತೇಳಿ ಅವ್ರು ಬೆಲ್ಗೆ ತಗೊಳಕ್ಕೆ ಇವನೇ ಹೇಳೋದು ಎಲ್ಲ ಇದು ಮಾಡಿ ಇದೇ ಮಾಡ್ತಾನೆ. ಆಮೇಲೆ ನಾನು ಮದೇಗೌಡ ಅನ್ನೋ ಒಬ್ಬ ಒಕ್ಕಲಿಗರ ಹುಡುಗನ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಅಂಥವನ್ನ ಚಾರ್ಜ್ ಶೀಟಲ್ಲಿ ಹಾಕ್ಬಿಟ್ಟು A1 A2 ಈ ಮಂಜು ಮತ್ತೆ ಆಮೇಲೆ ಮೇಕೆರಾಜನ್ ತೆಗೆದ್ಬಿಟ್ಟು ಅವನು ಸೇರಿಸ್ತಾನೆ, ಇವನೆಂತೂ ಅಯೋಗ್ಯನಿರ್ಬೇಕು. ಆ ನಂತರ ಇವ್ರು ಬಂದ್ಬಿಟ್ಟು ನನಗೆ FIR ಅಲ್ಲಿ ಹೆಸರಿದೆ ಅಂತೇಳಿ A1 A2 ಇಬ್ಬರು ಬಂದ್ಬಿಟ್ಟು ಇದಕ್ಕೆ ಹಾಕೊಂತಾರೆ. ಎಲ್ಲಿಗೆ ಸೆಷನ್ ಕೋರ್ಟಲ್ಲಿ ಹಾಕೊಂತಾರೆ, ಗ್ರಾಮಾಂತರ ನ್ಯಾಯಾಧೀಶರ ಹತ್ರ. ಅಲ್ಲಿ ಸೆಷನ್ ಕೋರ್ಟಲ್ಲಿ ಕ್ಯಾನ್ಸಲ್ ಆಗ್ಬಿಡ್ತದೆ. ತಿರ್ಗಾ ನಂತರ ಏನು ಮಾಡ್ತಾನೆ, ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾನೆ. ನಾನು ಸ್ವಂತ ನಮ್ಮ ಲಾಯರ್ನ ಇಟ್ಕೊಂಡು ನಾನು ವಾದ ವಿವಾದಗಳೆಲ್ಲ ಮಾಡಿದ ನಂತರ 25/2/2025ರಂದು ಫೆಬ್ರವರಿ ತಿಂಗಳಲ್ಲಿ ನನ್ನ ಪರವಾಗಿ ಹೈಕೋರ್ಟಿನ ಮೊದಲನೇ ಮಾಡಿನ 10ನೇ ನ್ಯಾಯ ಕೊಠಡಿಯ ನ್ಯಾಯಾಧೀಶರು ನಮ್ಮ ಪರವಾಗಿ ನ್ಯಾಯ ಕೊಡ್ತಾರೆ. ಆ ನ್ಯಾಯ ಕೊಟ್ಟಾದ್ಮೇಲೆ ನ್ಯಾಯದ ಕಾಪಿನ ತೊಗೊಂಡೋಗಿ ನಾನು ಪೊಲೀಸ್ ಸ್ಟೇಷನ್ಗೂ DCP ಕೊಡ್ತೀನಿ. ಸಮಯ ಅವ್ನು ಮಂಜುನು ಆರೋಪಿ ಅಂದ್ರೆ ಸ್ಥಾನದಲ್ಲಿ ಇಡಬೇಕಂತಂದೇಳಿ ಹೈಕೋರ್ಟೇ ಸೂಚನೆ ಕೊಟ್ಟಿದ್ದಾರೆ. ಇದುವರೆಗೂ ನೀವು ಮಾಡಲಿಲ್ಲ ಅಂತೂ ಮಾಡಿಲ್ಲ ಅಂದರೆ ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾವ್ರೋ ನಮ್ಮ ACP ಮುರುಗೇಂದ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ ಅಂಥವ್ರನ್ನ ಇಲ್ಲದ್ರೆ ನಮಗೆ ನ್ಯಾಯ ಸಿಗಲ್ಲ. ಆಮೇಲೆ ಅವನಿಗೆ ಕುಮ್ಮಕ್ಕು ನೀಡ್ತಾರಂತ Bagalur police station most wanted 420 sub inspector ಆದಂಥ ಸುಭಾಷ್ ಚಂದ್ರ ಬೋಸ್ ಮಟ್ಟಣ್ಣ ಮತ್ತು ದಲಿತ ವಿರೋಧಿ PC Ravikumar ಮತ್ತು ರೈಟರ್ ಅಂತ ಒಬ್ರು ನಾನು ಗುಳ್ಳೇನೇರಿ ಅಂತ ಹೇಳ್ಬೇಕು ಅವನಿಗೆ. ಯಾಕಂದ್ರೆ ರವಿಕುಮಾರ್ ಅಲ್ಲ, ಅವನು ಕಳ್ಳ ರವಿಕುಮಾರೇ, ಅವನು 420 ಕಳ್ಳರಿಗೆ ಸಪೋರ್ಟ್ ಮಾಡೋನು ಅವನು. ಯಾಕೆ A1 ಮಂಜ ಅಂತಿದ್ರೆ ಆ ಮಂಜುನವ್ರಿಗೆ ಬೇಕಾಗಿರೋದು ಇನ್ನೊಬ್ಬ ಸವರ್ಣೀಯರವರ ಫೋನ್ ತಗೊಂಡು ಆ ಫೋನಲ್ಲಿ ಇವನು ಪ್ರಭಾಕರ್ ಮಾತಾಡ್ತಾನೆ, ರವಿ ಮಾತಾಡ್ತಾನೆ, ACP ಕೋಟ್ಯಾಂತರ ರೂಪಾಯಿ ದುಡ್ಡು ಲೂಟಿ ಮಾಡೋನು ಅವನು. ಅವನು ಕಟಾಸುರ ನಾಡು ಜೈಲು ಕಳಿಸ್ಬೇಕಾದ್ರೆ ಇವನೇ ಮುಖ್ಯ ಕಾರಣ A1 ಆರೋಪಿ ನನ್ನ FIR ಅಲ್ಲಿ. ಅಂದನ್ನ ಇವರು ಜೊತೆಯಲ್ಲಿ ಇಟ್ಕೊಂಡು ಇವರು ಬಚಾವ್ ಮಾಡಕ್ಕೆ ನೋಡ್ತಾವ್ರೆ. ದಯವಿಟ್ಟು ಆಗಬಾರ್ದು ಮುರುಗೇಂದ್ರಯ್ಯ, ನೀನು ಎಲ್ಲಿದ್ರು ನಾವಂತೂ ನಿಮ್ಮನ್ನು ಬಿಡಲ್ಲ. ನಿಮ್ಮ 4 ಜನ ಪೊಲೀಸ್ ಅಧಿಕಾರಿಗಳು ನೀವೆಲ್ಲೇ ಇರ್ರಿ, ನಮ್ಮ ಒಂದು ಜೀವ ಇರೋವರೆಗೂ, ನಮ್ಮ ಹೋರಾಟ ಇರೋವರೆಗೂ ನಿಮ್ಮಿರುದ್ಧ ಹೋರಾಟ ಇದ್ದೇ ಇರ್ತದೆ. ಯಾಕಂದರೆ ನಿಮ್ಮ ಅವ್ಯವಹಾರಗಳ ಬಗ್ಗೆ ನಾವು ಸತ್ಯಾಂಶನ ಎಲ್ಲರಿಗೂ ಪ್ರಚಾರ ಮಾಡ್ತೀವಿ. ಈ ಪ್ರಚಾರ ಮಾಡೋಕ್ಕೆ ನಮ್ಮ ಮಾಧ್ಯಮದವರು ಇದ್ದಾರೆ, TV ಚಾನೆಲ್ಗಳಿದ್ದಾರೆ, ಎಲ್ಲ ಮಾಧ್ಯಮದವರು ನನಗೆ ಸಹಾಯ ಮಾಡ್ತಾರೆ. ಯಾಕಂದರೆ ಇರೋ ವಿಚಾರನ ನಾನು ಸತ್ಯಾಂಶ ಹೇಳ್ತಾ ಇದ್ದೀನಿ, ಸುಳ್ಳು ಅಂತೂ ನಾನು ಯಾವುದೇ ಕಾರಣ ಹೇಳಲ್ಲ. ಆ ಸುಳ್ಳಿಗೆ ನ್ಯಾಯ ನೀವೆಲ್ಲ ಕೊಡ್ತೀರಂತ ಹೇಳ್ತಾ ನಾನು ಇವತ್ತು ನಮ್ಗಾಗಿರೋ ಅನ್ಯಾಯದ ವಿರುದ್ಧವಾಗಿ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದ್ವಿ. ಈ ಮನವಿಗೆ ಏನಾರ ಸ್ಪಂದಿಸಿಲ್ಲ ಅಂದರೆ ಇವತ್ತು ನಾವು ಯಾರ್ಯಾರಿಗೆ ನಾವು ಮನವಿಗಳು ಕೊಡ್ತಾ ಇದ್ವೋ ಅವ್ರಿಗೆಲ್ಲ ವ್ಯವಸ್ಥಿತ ಮಾಡಿ ಮುಂದಿನ ನಾನು ಹೋರಾಟ ಏನು ಅನ್ಕೊಂತ ಇದ್ದೀನಿ, ACP ವಿರುದ್ಧ ಮಾಡಲ್ಲ. ಅದೇ ಈಗೇನೋ ಸಂಬಂಧಪಟ್ಟಂಥ DCP ಇದ್ದಾರೆ, DCP ವಿರುದ್ಧ ನಾನು ಹೋರಾಟ ಮಾಡ್ತೀನಿ. DCP ಸಾಹೇಬ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಅಂತಸ್ತಲ್ಲಿ ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡೋಕೆ ಇದು ಮಾಡ್ತಾರೆ, ನಿಮ್ಗೆ ಅಗೌರವ ಕರೀತಾ ಇದ್ದಾರೆ DCP ಸಾಹೇಬ್ರೆ. ನೀವು ಒಳ್ಳೆ ಅಧಿಕಾರಿಗಳಿದ್ದೀರಾ, ನಿಮ್ಗೆ ಏನಾದ್ರೂ ಅನ್ಯಾಯಗಳಾದರೆ ನಾವು ಸಹಿಸೋಕ್ಕಾಗಲ್ಲ. ಇಂಥ ದುಷ್ಟ ವಿಚಾರದಲ್ಲಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿ ಗಮನಕ್ಕೆ ತಂದು ಇಂಟೆಲಿಜೆನ್ಸಿಗೆ ತರ್ತೀರೋ, SC STಗೆ ತರ್ತೀರೋ, ಬೇರೆ ಯಾವ್ದಕ್ಕೆ ತರ್ತೀರೋ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ತರ್ತೀರೋ, ಇಲ್ಲ ನಮ್ಮ ಜಿ ಪರಮೇಶ್ವರ್ ಅವರು ಗೃಹ ಸಚಿವರೊಳಗೆ ಮಾಹಿತಿಗೆ ತರ್ತೀರೋ, ಇಲ್ಲ ನಿಮ್ಮ ಪೊಲೀಸ್ ಮಹಾನಿರ್ದೇಶಕರು ಅವ್ರ ಗಮನಕ್ಕೆ ತರ್ತೀರೋ, ಇಲ್ಲ ನಮ್ಮ ಕಮಿಷನರ್ ಗಮನಕ್ಕೆ ತರ್ತೀರೋ, ನನ್ಗೆ ಗೊತ್ತಿಲ್ಲ. 15 ದಿನದಲ್ಲಿ ಏನಾನ ನ್ಯಾಯ ನಾನು ಸಿಕ್ಕಿಲ್ಲ ಅಂದರೆ ಇಡೀ ಕರ್ನಾಟಕ ಸ್ಟೇಷನ್, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಬೆಂಗಳೂರು ನಗರದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಎಲ್ಲ ಸ್ಟೇಷನ್ಗಳ ಮುಂದೆನೂ ನಿಮ್ಮ ಒಂದು ಭಾವಚಿತ್ರ ಇರುವಂಥ ಎಲ್ಲ ಪಾಂಪ್ಲೆಟನ್ನು ಹೊಡೆದು ಬೃಹತ್ ತಮಟೆ ಚಳವಳಿ ಮಾಡೋದಕ್ಕೆ ಅಂತೂ ನಾನು ಏರ್ಸಲ್ಲ, ಸಹಿಸೋದು ಇಲ್ಲ, ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ನನ್ನ ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ನಮ್ಮ ಶಿವಕುಮಾರ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀರಾಮಣ್ಣವರು ಮತ್ತು ನಮ್ಮ ರವಿಕುಮಾರ್ ಅವರು, ಇನ್ನೂ ಹಲವಾರು ನಮ್ಮ ಕೃಷ್ಣಮೂರ್ತಿಯವರು ಆನೆಕಲ್ಲಿಂದ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಇದಕ್ಕೆಲ್ಲ ಕೈ ಜೋಡಿಸಾಗಿ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಬೇಕಾಗಿತ್ತು. ಏನೋ ಇವತ್ತು ಪೊಲೀಸ್ ಅಧಿಕಾರಿಗಳು ಸರ್ ಇವತ್ತು ಒಂದಿನ ಬೇಡ ಅಂತ ಹೇಳಿದ್ದಕ್ಕೆ ನಾನು ಅವರಿಗೆ ಅವ್ರ ಮಾತಿಗೆ ನಾನು ಸ್ಪಂದಿಸಿ ಇವತ್ತು ನನ್ನ ಹೋರಾಟನ ತಾತ್ಕಾಲಿಕವಾಗಿ ಕೈ ಬಿಟ್ಟು ಬರೀ ಇದು ಮನವಿ ಮಾತ್ರ ಸಲ್ಲಿಸ್ತಾ ಇದ್ದೀನಿ. ಈ ಮನವಿಯನ್ನು ಸ್ವೀಕರಿಸಲು ಬಂದಿರತಕ್ಕಂಥ ಅಧಿಕಾರಿಗಳಿಗೂ ನಾನು ವಂದನೆಗಳು ಅರ್ಪಿಸ್ತೀನಿ. ಈ ಒಂದು ವಿಚಾರನ ಪ್ರಚಾರ ಮಾಡಿದ್ದಕ್ಕೆ ಬಂದಿರತಕ್ಕಂಥ ಮಾಧ್ಯಮದವರಿಗೂ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್. ಅವರಿಗೆ ಪೆಸ್ಟಾ ಸಿಇಒ ಲತಾ ಕುಮಾರಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಪೆಸ್ಟಾ ಅಧಿಕಾರಿಗಳಾದ ಅನಿತ್ ಕುಮಾರಿಗೆ ಬೇಕೇ ಬೇಕು, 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 ಪೆಸ್ಟಾ ಅನಿತ್ ಅವರಿಗೆ, 420 ACPಗೆ, 420 ಮುರುಗೇಂದ್ರನಿಗೆ, 420 ಪ್ರಭಾಕರ್ನಿಗೆ, 420 ಪ್ರಭಾಕರ್ನಿಗೆ.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು. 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 ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.